ಹಣ್ಣಿನಂತ ಹುಡುಗಿ ಬಂತು ನೋಡು.
ಅರೆ ಮಾಲು
ಮಾಲು ಹೊಸಮಾಲು ನೀನ ಭೇಟಿಯಲ್ಲಿ ಬಂದ್ರೆ ನೋಡು ಎಂತ
ಅಂತ ಬ್ಯೂಟಿ.
ತಗೊಂಡ ಮಗಿಯಲ್ಲಿ ಇಟ್ಟಂಗ ನೋಡೋ ಕೋಟಿ ಬೂಟಿ.
ಅಲ್ಲಲೇ ಶಿವ್ಯಾ, ಅವತ್ತ ನಾವು ಜೂನಿಯರ್ ಪ್ರಿಯಾಂಕಂದ ಮದುವೆ ಆಗೈತಿ, ಎರಡು ಮಕ್ಕಳದಾವು ಅಂದ್ವಿ. ಆದ್ರ ಆ ಬೇಬರ್ಸಿ ಮಾಸ್ತರ ಓದ್ ಮನ್ಯಾಗ ಇಟ್ಕೊಂಡಾನಲ್ವ.
ಆಗ ನೀನ ಬೇಬರ್ಸಿ ಹೇಳಿದ್ರೆ ಅಲ್ಲಿ ಕೇಳ್ತಿದ್ದೆ ನೀನ. ಆಕಿಗೆ ನೋಡಿದ್ರ ಮಕ್ಕಳು ಇಲ್ಲ ಮರಿನೂ ಇಲ್ಲ. ಆಕೆ ಯಾಡ ಹಡದಾಳ ಬಿಡ್ಲಿ ಅಂದೆ. ಆ ಮಾಸ್ತರ್ ನೋಡಿದ್ರ ಆಕೆ ನಾ ಒಳಗ ಹಾಕೋಣ.
ಅವ ಒಳಗೆ ಹಾಕೊಳ್ಳೋಕ್ಕಿಂತ ಮೊದಲ ನಾವ ನಮ್ಮ ಬಲಿಗೆ ಹಾಕೋಬೇಕು ಆ ಹಕ್ಕಿನ.
ಅದಂಗ್ಲೇ ಸುಂದ್ರ,
ತಗೋ ಈ ಹಾಳಿ ಪೆಣ್ಣ, ಬರೀ ಒಂದು ಲವ್ ಲೆಟರ್
ಅಲ್ಲಲೇ ಮಗನ, ಕಿಶದಾಗ ಹಾಳಿನ ಪೆನ್ನ ಇಟ್ಕೊಂಡಿದೆ. ಯಾರ ಏನಾರ ಬರ್ಯಾವಂದ್ರೆ ಏನು ಬರ್ಯಾವಪ್ಪ ಮಗನ?
ಬರೀಲೇ ಮಗನ, ನೀನು ಅರ್ಧ ಮರ್ದಾನ ಬರೀ.
ಆ ಹೇಳಪ್ಪ ಹಂಗಾರ.
ಮ್ಯಾಲ ತಾರೀಖ್ ಹಾಕ,
ಮ್ಯಾಗ ತಾರೀಖ್ ಹಾಕಲ?
ಮ್ಯಾಲ ತಾರೀಖ್ ಹಾಕ,
ಹಾ, 25/5/2024.
ಲವ್ ಲೆಟರ್ ಅಂತ ಬರೀ.
ಯಾ letter?
Love letter,
love letter ಬರಲಿ. ಹಾ, ಲವ್ ಲೆಟರ್ ಹಾ ಬರದ್ಯಾ? ಮುಂದೆ ಹೇಳ.
I love you ಅಂತ ಬರೀ.
ಯಾರ love?
I love you.
I love you ಬರ್ಲ್ಯಾ? ಹಾ, I love you. ಹಾ, ಬರದ್ಯಾ? ಮುಂದೆ ಹೇಳ.
ಓ ನನ್ನ ಗೆಳತಿ, ಹಗಲಿರಳುದು ನಿನ್ನದೇ ಭ್ರಾಂತಿ ಅಂತ ಬರೀ.
ಓ ನನ್ನ ಗೆಳತಿ, ಹಗಳಿರೋದು ನಿನ್ನದೇ ಚಿಂತೆ. ಹಾ, ಬರದ್ಯಾ? ಮುಂದೆ ಹೇಳಪ್ಪ. ಅಲ್ಲಲೇ ಸುಂದ್ರ, ಮತ್ತ ಇಂಗ್ಲೀಷ್ನಾಗ ಅಂದಿ, ಕನ್ನಡದಾಗ ಬಂತಲ್ಲು.
ಇಂಗ್ಲೀಷ್ ಕನ್ನಡ ಮಿಕ್ಸ್ ಮಾಡಿ ಬರೀಯೋ, ನಡಿತೈತಿ, ಅದಕ್ಕೇನಾಗೋದಿಲ್ಲ.
ಹಾ ಹಾ, ಹೇಳ ಹಂಗಾರ. ನನಗರ ಏನಾಗೋದೈತಿ? ಬರಿ ಅಂತ ಬರಿತೇನೆ.
ಪ್ಯಾರ್ ಕಿಯಾ ತೂ ಡರ್ನಾ ಕ್ಯಾ ಅಂತ ಬರೀ.
ಇದ ಹಿಂದಿ ಪಿಕ್ಚರ್ನ ಹೆಸರೈತು.
ಬರೀಲಿ, ಏನಾಗೋದಿಲ್ಲ ಮಾಪ್ಸೋಳೆ ಮಗನ.
ಹಾ ಹಾ, ಹೇಳಂಗಾರ. ಪ್ಯಾರ್ ಕಿಯಾರ್ ತೋ ಡರ್ನಾ. ಹಾ, ಬರದೆ. ಮುಂದೆ ಹೇಳ.
ಓ ನನ್ನ ಗೆಳತಿ, ಹಗಲಿರಲು ನಿನ್ನದೇ ಚಿಂತಿ ಅಂತ ಬರೀ.
ಓ ನನ್ನ ಗೆಳತಿ, ಹಗಳಿರೋದು ನಿನ್ನವೇ ಚಿಂತೆ. ಹಾ, ಬರದೆ.
ಮ್ಯಾಗ ನನ್ನ ಹೆಸರು ಹಾಕಿ ನೀನ ಇಂಗ್ಲೀಷ್ನ್ಯಾಗ ಸಹಿ ಮಾಡಿಬಿಡು.
ಹಾ, ಮ್ಯಾಗ ನಮ್ಮ ಶೇಖೈ ಮಸ್ತರ್ನ ಹೆಸರು ಹಾಕಿ ಅದ್ರ ಬುಡಕ್ ನನ್ನ ಹೆಸರು ಹಾಕ್ಯಾನ. ತೋ ಮಗನ, ತೋ ಹಿಡ್ಕೋ. ಅಲ್ಲಲೇ ಸುಂದ್ರ, ಇಬ್ರು ಪಾರ್ಟ್ನರ್ ಅಂದಿ, ಆದ್ರ ನಿಂದು ಒಬ್ಬ ಒಂದು ಲವ್ ಲೆಟರ್ ಬರ್ಸ್ಕೊಂಡೆ ಅಲ್ಪ, ಯಾವ್ರ ನ್ಯಾಯದ?
ಮೊದಲ ನಮ್ಮ ಬಲಿಗೆರ ಬೀಳಿವು, ಆಮ್ಯಾಲ ಹೆಂಗ ಬೇಕಂಗ ಆಡ್ಸುನು ಆ ಕರ್ಪೂರದ ಗೊಂಬಿನ.
ಅದಂಗ್ಲೇ
ನೋಡ್ತಾ ನೋಡ್ತಾ ಆಗೋಗೈತಿ ಶಾನೆ ಬಿರುತಿ, ನೋಡ್ತಾ ನಿನ್ನ ಆಗೋಗೈತಿ ಶಾನೆ ಬಿರುತಿ. ಪಕ್ಕದಲ್ಲಿ ನಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ. ಪಸಂದಾಗವನೆ ಶಾನೆ ಪಸಂದಾಗವನೆ, ಪಸಂದಾಗವನೆ ಶಾನೆ ಪಸಂದಾಗವನೆ. ನೋಡಿ ನೋಡಿ ಆಗೋಗೈತಿ ಶಾನೆ ಬಿರುತಿ, ನೋಡಿ ನಿನ್ನ ಆಗೋಗೈತಿ ಶಾನೆ ಬಿರುತಿ. ನಿನ್ನ ನೋಡಿ ನಾಚ್ಕೋತೈತಿ ನನ್ನ ಮೂಗುತಿ. ಪಸಂದಾಗವನೆ ಶಾನೆ ಪಸಂದಾಗವನೆ, ಪಸಂದಾಗವನೆ ಶಾನೆ ಪಸಂದಾಗವನೆ.
ನೋಡ ನನ್ನ ಚಿನ್ನ, ನಮ್ಮ ಬೇಣಕಟ್ಟೆ ನಾಗಪ್ಪ ಕಾಕ ನಿನಗ 50 ರೂಪಾಯಿ ಕೊಟ್ಟಾನ ಲಿಪ್ಟಿಕ್ ತೋ ಅಂತೇಳಿ ಹಿಡಿ.
ಯಾಕ ಲಿಫ್ಟಿಗೆ ಅಂತ ಹೇಳ್ಕೊಟ್ರ ನವ್ರು ಬ್ಯಾರೆ ಹೆಸರು ಕೊಟ್ಟಿರ್ತಾರ.
ಹೂಣ ನಿನಗ ಕೊಡ ಅಂತ ಕೊಟ್ಟನವ
ಅಂದ್ರೆ ನಿಂದು ಕ್ಯಾನ್ಸಲ್. ಏನವ್ರ ಹೆಸರು?
ನಾಗಪ್ಪ.
ನಾಗಪ್ಪ.
ನಾಗಪ್ಪ
ಹಂಗ ಕರಂಗಿಲ್ಲ. ನಾಗಪ್ಪ ಮಾವರಿಗೆ 51 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಏನು ಮತ್ತೆ ಇವ್ರು ನಮ್ಗೆ ಅಣ್ಣ ಇದ್ದಂಗ ಆಯ್ತ್ರ.
ಯಾಕ್ರಿ ಜೂನಿಯರ್ ಪ್ರಿಯಾಂಕ ಅವ್ರೇ ಎಷ್ಟು ನುಲ್ಕೊಂತ ಬರತ್ರಿ ಅಲ್ರಿ?
ಏ, ನಾನು ಜೂನಿಯರ್ ಪ್ರಿಯಾಂಕಾ ಅಲ್ಲ, ನನ್ನ ಹೆಸರು ಸಂಗೀತಾ ಅಂತ ಕರಿ.
ಹೌದ್ರಾ?
ಹಂಗ ತೋರಿ ಮಾ ತೋರಿ ಚೀಟಿನ.
ಎಲ್ಲೈತ್ ಕೈ ಎಲ್ಲಿತಾವ ಮ್ಯಾಗ ಬುಡಕ್ ಕೊಟ್ರ ಹೆಂಗ್ ತಗೋಲ್ಲ. ಹೌದು, ಆಲ್ ಕ್ಲಿಯರ್. ಇದರಲ್ಲಿ ಶಿವ ಅಂದ್ರೆ ಯಾರು?
ನಾನ ರೇ ಶಿವನ್ ರಾಣ.
ಬಾರ್ಲ, ನೀ ಬಾಳ ಹದಗಕ್ ಬಂದಿ, ಬಾ ಬಾ ಮುಂದೆ ಬಾ ಇಲ್ಲಿ.
ಯಾಕ್ರಿ ಯಾಕ್ರಿ ನನ್ನ ಕೊಡದ್ರಿ? ಅಯ್ಯೋ ಯಪ್ಪ ಯಪ್ಪ, ಮುಂಜಾನೆ ಯಾರ ಮಕ ನೋಡಿದ್ನ ನನಗೆ ಬತ್ ನೋಡ್ರಿ ಹೊಡತಾ.
ಅಲ್ಪ ಶಿವ್ಯ,
ಹೇಳಪ್ಪ ಸುಂದ್ರ.
ಹೆಸರ ನಿಂದ ಹಾಕಿದ್ಯನಪ್ಪ.
ಹೂಣಪ್ಪ, ನನ್ನ ಕರ್ಮಕ್ಕ ನನ್ನ ಹೆಸರು ಹಾಕು ನಾನೇ.
ಅಲ್ಲ ಇವನವನ ನನ್ನ ಹಣೆ ಬರ ಎಷ್ಟು ಚಲೋ ಐತ್ರಿ ಅಂತೇನಿ. ಇವಾಗ ಬೀಳದ ಕಡತ ನನಗೇನಾರ ಬಿದ್ದಿದ್ರ ನನ್ನ ತಲಿ ಗಿಮಗುಟ್ಟು ಹೊಕ್ಕಿತ್ರಿ, ಗಿಮಗುಟ್ಟು ಹೊಕ್ಕಿತ್ತೆ.
ಲೇ ಸುಂದ್ರ, ಈಕಿನ್ನ ಹಂಗ ಸಡ್ಲು ಬಿಟ್ರ ಈಕೆ ನಮ್ಮ ನಾ ಊರ ಬಿಡಿಸ್ತಾಳ.
ಹಾ ಗ್ಯಾರಂಟಿ.
ಅವಾಗ ಹೊರಗಿನ ದೆವ್ವ ಒಳಗೆ ಬಂದ ಒಳಗಿನ ದೆವ್ವನ ಹೊರಗೆ ಹಾಕ್ದಂಗಾಗತಿ ನಮ್ಮ ಬಾಳೆವ.
ಅಂದ್ರ ನಾ ದೆವ್ವ ಮಾಡ್ತೀನಿ ತಡ್ರ
ಮತ್ತೆ ಹೆಂಗ್ ಮಾಡೋಣಂತಿ?
ಮತ್ತೇನೈತಿ, ನಮ್ಮ ಕಾಕ ನಾವಿನ್ ಚಾಲು ಮಾಡೋಣ.
ನಾನು.
ಹೊತ್ಕೊಂಡ ದುಮ್ಮಾಡ್ ಶಂಕರ ಪಜ್ಜನ ಡಾಬಾದಿಂದ ಹೊತ್ಕೊಂಡು ಹೋಗ್ಬಿಡೋಣ. ಅವಾಗ ಗೊತ್ತಾಗತಿ ಈಕೆ ನಾಟಕ.
ಆ ದಾಬಾದ ಹಾಕಿ ಹಿಟ್ಟು ನಾದಂಗ ನಾದಿ ತುರುಕ್ತೀನಿ ನಿನ್ನ ಬಾಯಾಗ.
ಹೌದಲ್ಲಿ?
ಹೌದ್ಲೇ ಶಿವ್ಯ, ಅಷ್ಟ ಮಾಡ್ಬೇಕ. ಅಂದ್ರ ನಮ್ಮ ಎಳ್ತಕ್ಕ ಬರ್ತೈತಿ ಇದೆ ಅವ.
ಆಗಿಬ್ರು ಹಂಚ್ಕೊಂಡು ತಿನ್ನೋಣ ಈ ರಸದುಂಬಿದ ಹಣ್ಣ.
ರಸಗುಬ್ಬೆ ರಸ ತುಂಬಿದ ಹಣ್ಣನ್ನು ನಿನ್ನ ಬಾಯಾಗ ರೊಟ್ಟಿ ತುರ್ಕ. ಏಯ್ ಯಾಕ್ರು ಯಾಕಿಬ್ರು ಸುಮ್ಮನೆ ನಿಂತಿರಲ್ಲ, ಏನು ವಿಚಾರ ಮಾಡಕತ್ತೀರಿ? ಯಾಕ ನಾ ಬರ್ದಿದ್ದು ನೋವು ಆಯ್ತನ?
ಏಲ್ರಿ, ಗಲ್ಲಕ್ ಒಂದ್ ಸ್ಮೂತ್ ಕಿಸ್ ಕೊಟ್ಟಂಗಾಗೈತಿ.
ಭಾಳ ತ್ರಾಸ ಆತನ. ಮತ್ ಇನ್ನೇನ ಅಲ್ಲ, ನಾನು ನಿಮಗ್ ಬಂದು ನೀವು ಡೈರೆಕ್ಟಾಗಿ ಬಂದು ನನಗೆ I love you ಅಂತ ಹೇಳಿದ್ರೆ ನನಗೇನು ಸಿಟ್ಟು ಬರ್ತೈತ್ರಿ? ಹೋಗಿ ಲವ್ ಲೆಟ್ರ್ ಕೊಟ್ರಲ್ಲ, ಅದಕ್ಕೆ ಸಿಟ್ಟು ಬಂದು ತೆಗೆದು ಒಂದು ಕೊಟ್ಟೆ. ಅಲ್ಲ, ನನ್ನ ಮನಸ್ಸೆಲ್ಲ ಇರೋದು ನಿನ್ನ ಮೇಲೆ, ನಾನಿರೋದೇ ನಿಮಗಾಗಿ. I love you ಶಿವ್ಯಾಸಂದ್ರ ಶಿವ್ಯಾಸಂದ್ರ.
ಅಯ್ಯೋ ನನ್ನ ಚಿನ್ನ.
ಅಯ್ಯೋ ನನ್ನ ರನ್ನ.
ಏ ನಿಮ್ಮ ಅವನ ಕೈಯಾರ ಕೈ ಆಯ ಕಬ್ಬನ್ ರಾಡಾಗ್ಯಾವ.
ಯವ್ವ ವಲ್ವನ ಇನ್ನ ರೊಟ್ಟಿ ಸತಕ್ ಬಿಡಂಗಿಲ್ಲ ನೆಟ್ಟಗ. ಹಂಗ ಭಾಳ ನೋವು ಮಾಡ್ಕೋಬೇಡ್ರು. ಈ ನಿಮ್ಗೆ ಈ ನಮೂನಿ ಸಿಟ್ಟು ಬಂದಿತ್ತಂದ್ರ ನಿಮ್ಮ ಮನಸ್ಸು ತಂಪಾಗಂಗ ಒಂದ ಒಂದು ಬಗಿನ್ಯಾ
ಹೋಗಿ ಯಾರು ಬೇಡ ಅಂತಾರ?
ಎಟ್ಟರ ನುಲಿತೀಯ ನೇನದು.
ಹೋಗಿ ಹೋಗಿ ಒಂದು.
ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ. 16ರ ಹುಡುಗಿ ಬಂದಾಳು ಹದಕ, 16ರ ಹುಡುಗಿ ಬಂದಾಳು ಹದಕ, ಕೊಡ್ತೇನೆ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ, ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ.
ಹುಡುಗಿ ಕುಣಿಯತ್ತೆ ಟುಣ್ಣ ಟುಣ್ಣಕ ಬಂದ ನಿಂತಿದ್ದೀನಿ ಕಣಕ. ಹುಡುಗಿ ತುಳಿಬೇಕ ನಿನ್ನ ಹುಳಕ ಬಂದಿದಿ ಇವಾಳ ಈ ಹದಕ. ಕೂದಲ ಬಿಟ್ಟಿದಿ ಮೊಣಕಾಲ ತನಕ, ಕೂದಲ ಬಿಟ್ಟಿದಿ ಮೊಣಕಾಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ. ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ, ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ. ನೀ ಕಾಣತಿದೆ ಮಸ್ತ ಹುಡುಗಿ ಕೆಡಿಸಿದಿ ನನ್ನ ಚಿತ್ತ. ನೀ ಮೊದಲ ಜವಾರಿ ಪೀಸ ಹುಡುಗಿ ಕೊಡಬಾ ನಂಗ ಕಿಸ್ಸ. ಮೊದಲಿಗಿಂತ ಕಾಣತಿ ನೈಸ, ಮೊದಲಿಗಿಂತ ಕಾಣತಿ ನೈಸ, ಕುಂತ್ರು ನಿಂತರು ನಿನ್ನದ ದ್ಯಾಸ.
ಹುಡುಗಿ ಹುಚ್ಚಾಗುವಂಗ ಒಂದು ಬಗಿ.
ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ, ಮೊದಲ ಜವಾರಿ ಮನಕ ಹುಡುಗಿ ಬಂದರ ಬಾಕನಕ.
ಹೊಡೆದಿದ್ದು ಹೋತನ?
ಹೋಗಿಲ್ಲ, ಇನ್ನೂ ಐತೆ.
ನೀನು ಬ್ಯಾತನ ಇರ್ತೈತ್ ಬಿಡಿ ಇವತ್ತು ಕೇಳಿ ಏನು ಮತ್ತೆ.
ಮತ್ ಇರೋದ ಬಿಡ.
6 ಗಂಟೆ ಮಟ ಮತ್ತೆ ಬಿಟ್ಟಿ ಏನು ನಾನು?
ಆರರ ಮ್ಯಾಕ್ 10ರ ಮಟ ಇರ್ತೈತಿ.
ಹಾಂ, 10ರ ಮಟ ಇದ್ದೇನು ಇಲ್ಲಿ ಗೆಣಸ್ ಕಾಯ್ತೀಯ?
ಇಲ್ಲ, ಇಲ್ಲೇ ಇರ್ತೇವಿ.
ಆಹಾ, ಏನ ಕಂಠ ಐತಿಲೇ ಈಕಿದ, ಕೋಗಿಲ ಕಂಠ ಆಗೈತಿ.
ಅಲ್ಲಲೇ ಸುಂದ್ರ, ಈಕೆ ಕಾಂಟನ ಹೆಂಗೈತಿ, ಈಕೆ ಸೊಂಟ ಹೆಂಗ.
ಮಾಡುದು
ನಾನು ಸೊಂಟ ಮುಟ್ಟಕ್ ಬಾ, ಕಿತ್ತು ಕೈಯ ಕೊಟ್ಟಂದ್ರೆ ಎರಡು ಕೈ ಲಬ ಲಬ ಹೊಯ್ಕೋತ ಹೋದಿ.
ಏನ ಚಿನ್ನ?
ಬಾಯಾಗಿನ ಹಲ್ಲು.
ಅಲ್ಲ, ನಾ ಬ್ಯಾರೆ ಮಾಡಿದ್ನ.
ಏಯ್, ಏನದ ನೀ ಅಂದಿದ್ದು?
ಕಂಠ ಕಂಠ.
ಯಪ್ಪ, ನಿನ್ನಟ್ಟು ಕಂಟಕ ಸರಳಿಲ್ಲಪ್ಪ ನಾನು.
ನನ್ನ ಕಂಠಕ್ಕೆ ಎಸ್ ಬಿ ಬಾಲ ಸುಬ್ರಹ್ಮಣ್ಯ ಬಂದು ಹೋಗ್ಯಾನ.
ಏನ ಕಾಂಟಕಲ್ಲೋಡ ಕಾಗಿ ಸತೆಗೆ ಸಿಕ್ಕೊಂಡು ಒದ್ದಾಡಿ ಹೊಂಟಾವ ಅಲ್ಲಿ ಗಿಡದಾಗ. ಆತ ಬಿಡು, ನಾ ಇನ್ನು ಹೋಗಿ ಬರ್ತೀನಿ. ಟಾಟಾ, ಬಾಯ್ ಬಾಯ್.
ಟಾಟಾ ಬಾಬಾಯ್ ಬಾಬಾಯ್.
ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ, ನಾನೇ ನನ್ನ ನುಡಿಯಲಿ ನನ್ನ ಬಿಡುವೆಯ, ನಾನಿನ್ನ ಬಿಡನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಓ ಅರಗಿಣಿ ಸವಿ ಮಾತೊಂದ ನುಡಿವೆಯ, ನಾನೇ ನನ್ನ ನುಡಿಯಲಿ ನನ್ನ ಬಿಡುವೆಯ, ನಾನಿನ್ನ ಬಿಡನು ಎಂದಿಗೂ, ನೀ ನನ್ನ ಜೀವ ಎಂದಿಗೂ. ಬರ್ಲ ಹೋಗ್ಲ ಒಂದಿಟ್ಟು ಪೂಚು
ಹೋಗ್ಬೇಡ, ಇಲ್ಲೇ ಇರ.
ಪೂಚ
ಏನು ಪೂಜಲೆ
ಹಾಡು ಪೂಚ, ಜನಕ್ಕೆ ನೀತಿ ಬರ್ತಾನೆ.
ಹಾಡು ಪೂಜಲೆ. ನನ್ನ ಗೆಳತಿ ನನ್ನ ಗೆಳತಿ.
ಹಾ ಹಾ ಯವ್ವ, ಅದು ಮುಂದ ಮುಂದ ನೆಕ್ಸ್ಟ್ ಬಂದಾಗ ಅದು ಈಗ ಬೇಡ.
ಹೌದಾ?
ಹ್ಞೂ, ಈಗ ಮತ್ತೆ ಯಾವ್ದಾರು ಗೊತ್ತಿದ್ದದು.
ಕಾಣದಂತೆ ಮಾಯವಾದಳು, ನನ್ನ ಸಂಗಿ ಕೈಯ ಕೊಟ್ಟು ಓಡಿ ಹೋದಳು.
ಅಯ್ಯೋ, ಹೋಗ ಬಿಡ್ತಾರ ಹಂಗಾರೆ.
ಕಾಣದಂತೆ ಮಾಯವಾದಳು, ನನ್ನ ಸಂಗಿ ಕೈಯ ಕೊಟ್ಟ ಓಡಿ ಹೋದಳು. ನನ್ನ ಮದುವೆ ಆಕಣಂದಳು, ನನ್ನ ಸಂಗಿ ಸತ್ಯಾನ ಮದುವೆ ಆಗಿ ಹೋದಳು.
ಸಾಕ್ ಸಾಕ್ ಸಾಕ್. ನೆಕ್ಸ್ಟ್ ಒಂದು ಕ್ಯಾಚ್ ಕೋ ಪೂಚ್ ಪೂಚ್ ಲೇದು. ಈ ಪ್ರೀತಿ ಐತಿ ಘೋರ, ಪ್ರೀತಿಯಲ್ಲೇ ನೀನು ಕುಬೇರ, ಸಿರಿತನವು ನಿಮ್ಮಿಂದ ದೂರ, ಯಾರ ಮಾತ ಕೇಳಿನೇ ನನ್ನ ಮರತಿ, ಸಾಕಾಗೋಯ್ತು ಗೆಳೆಯ ನಿನಗ ನನ್ನ ಪ್ರೀತಿ. ಯಾರ ಮಾತ ಕೇಳಿನೇ ನನ್ನ ಮರತಿ, ಸಾಕಾಗೋಯ್ತು ಗೆಳೆಯ ನಿನಗ ನನ್ನ ಪ್ರೀತಿ. ಈ ಪ್ರೀತಿ ಐತಿ ಘೋರ, ಪ್ರೀತಿಯಲ್ಲೇ ನಿನ್ನ.
ಬಾಬಾ.
ಟಾಟಾ ಅಂತಾನ ಮಗ ಕಪಾಳಕ್ಕ ಮೋಕ್ಷ ಮಾಡಿದ್ದ ಮರ್ತಾನ.
ಮತ್ತು ಸಮಾಧಾನಕರ ಬಹುಮಾನ ಕೊಟ್ಟಾಳ ಬಿಡಲಿ.
ಓ ಬೇವರ್ಸಿ, ಆಕಿ ಚಾಪಲಿಲೇ ಹೊಡೆದ್ರು ಕೈ ಮುಟ್ಟಿದ್ರೆ ಸಾಕಂತೀಪ.
ಇನ್ನೇನು ಮಾಡುದಂದೆ?
ಅಲ್ಲ ಕಿಸದ ಹಗಲಿ ಚಿಕ್ಕಿ ತೋರಿಸಿ ಹಾಲಲ್ಲ, ಇತ್ತಾಗ ಖಾರನೂ ಅಲ್ಲ ಉಪ್ಪುನೂ ಅಲ್ಲ.
ಹೌದಲೇ ಸುಂದ್ರ, ಇನ್ನು ಮತ್ತೆ ಹೆಂಗ್ ಮಾಡೋದು?
ಆಕೆ ಹೆಂಗಿದ್ರು ರಸಮಂದಿರಿ ಕಾರ್ಯಕ್ರಮ ಮಾಡುವಾಕೆ.
ಹೌದಾ?
ನಾವು ಹೆಂಗಾರ ಮಾಡಿ ನಮ್ಮ ವೇಷ ಬದ್ಲಿ ಮಾಡಿ 2000 ರೂಪಾಯಿ ಆಕಿಗೆ ಅಡ್ವಾನ್ಸ್ ಕೊಟ್ಟ ರಸಮಂದಿರಿ ಕಾರ್ಯಕ್ರಮ ಐತಿ ಬಾ ಅಂತ ಕರ್ಕೊಂಡ ಕೆರಿ ಹೊಂಡಿಗೆ ಹೊತ್ಕೊಂಡು ಹೋಗಿಬಿಡುನು ಅಂತೇನಿ.
ಆ ನಿನ್ನ ಅಪ್ಪ ಬೇಬರ್ಸಿ ಎಂತಾದ್ ವಿಚಾರ ಮಾಡ್ಯಾನ ನೋಡ್ರಿ. ಅಲ್ಲಲೇ ಅಕ್ಕಿ ನಾ ಹೊತ್ಕೊಂಡ ಕೆರೆ ಉಂಡಿಗೆ ಹೋಗಿ ರೇಪ್ ಮಾಡ್ತಾನ ಅಂದೆ. ಕೆರೆ ಉಂಡ್ಯಾಗ ನೀವು ಹೊತ್ಕೊಂಡು ಹೋದಾಗ ಹೇಲಾಕ ಕುಂತಾರ ನೋಡಿ, ಅವಾಗ ನಿನ್ನ ಕೆರು ತೊಗೊಂಡು ಹೊಡೆದ ನಿಮಗೆ ಪೊಲೀಸ್ರಿಗೆ ಫೋನ್ ಹಚ್ಚಿ ಪೊಲೀಸರು ಬಂದ ನಾ ಹೆಂಗ್ ಹುಡುಕ್ತಾರೋ.
ಮತ್ತೆ ಹೆಂಗ್ ಮಾಡೋಣಂತಿ?
ಮತ್ತೇನೈತಿ, ಆಕಿನ ಹೊತ್ಕೊಂಡ ಸುಮ್ಮನ ನೋಡುವ ಸಂಗೀತ, ನಾನ ನಿನ್ನ ಪ್ರೀತಿ ಮಾಡಕತ್ತಾನೆ, ನೀನ ನಮ್ಮನ್ನ ಮದುವೆ ಆಗಂತ ಹೇಳಿಬಿಡುನು.
ಅಷ್ಟ ಮಾಡೋಣ ಬಾ ಹಂಗಾರ.
ನಡಿ ಹಂಗಾರ.
ಬಿದ್ದಿನ ಇಲ್ಲ ಬೀಳ್ಬೇಡ ಮತ್.
ಹೆಂಗ ಹೆಂಗ ಅನಿಸ್ತೈತೆ ಸಂಗೀತ ಇವ್ರ ವಾತಾವರಣ ನಿನಗೆ?
ಆಗ ನೀ ಊರೇನು ಚಲೋ ಐತಿ, ಆದ್ರ ಊರಾನ ಗಂಡಸ್ರು ಸ್ವಲ್ಪ ಸುಮಾರು ಅದಾರ ನೋಡ ಆಟ.
ಸ್ವಲ್ಪ ಯಾಕ ಪೂರ್ತಿ ಸುಮಾರು ಐತಿ. ಈ ಊರಿನ ಪರಿಸರ ಹಂಗೆ ಬಂದ್ಬಿಟ್ಟೈತಿ.
ಹ್ಮ್
ಅದ್ರಾಗ ಈ ಶಿವ ಸುಂದರ ಅಂತೂ ಊರಿಗೆ ಮಿಕ್ಕಿದ ಮಕ್ಕಳದಾರ.
ಅವ್ರಕಿನ ಅಪ್ಪನಂಗ ನಾ ಅದೀನಿ.
ಅವ್ರ ಬಲಿಗೆ ಬಿದ್ದಿಗಿದ್ದಿ ನೀನು, ಯಾಕಂದ್ರೆ ಭಾಳ ಚೋರ್ ಬಜಾರ್ ಮಕ್ಕಳದಾರ ಅವ್ರ.
ಅವರೆಲ್ಲ ಭಾಳ ಪ್ರಯತ್ನ ಮಾಡಕತ್ತಾರ, ಆದ್ರ ನಾ ಬಗ್ಗಾಕತ್ತಿಲ್ಲ.
ನೋಡ್ ಮತ್ತೆ ಅದಕ್ಕೆ ಹುಷಾರಿನ ಅನ್ನೋದು ನಿನಗೆ. ನಾವರ ಹಂಗೆ ಇಬ್ರು ಕುಟ್ಟು ಕುಟ್ಟು ಏನೋ ಮಾಡ್ಕೊಂತ ಹೊಂಟ್ರಿ, ಮಕ್ಳು ಹೆಣ್ಣಾಗಿ ಗಂಟು ಬಿದ್ದಂಗೆ ಬಿದ್ದುಬಿಟ್ಟಾರ ಇವ್ರು. ಏನ್ ತಲೆ ಕೆಡ್ಸೋಬೇಡ, ಭಾಳ ಹುಷಾರಿ ಇದ್ದು ಬಿಡು ನೀನು.
ಏ ಅವ್ರಿಗೆ ಹೆಂಗೆ ಮೂಗ್ದಾರ ಹಾಕ್ಬೇಕು ಅನ್ನೋದು ನಮ್ಮ ಪಕ್ಕ ಗೊತ್ತೈತಿ. ಹಿಂಗಾದ್ರ ಊರು ತಿರುಗಿ ರಸಮಂಜರಿ ಕಾರ್ಯಕ್ರಮ ಮಾಡಕ್ಕಿಲ್ಲ ನಾನು. ಆಮ್ಯಾಗ ಇನ್ನು ಈಗಿನ ಗಂಡಸ್ರ ಸ್ವಿಚ್ ಎಲ್ಲಿ ಬಟನ್ ಒತ್ತಿದ್ರಿ ಎಲ್ಲಿ ಆನ್ ಆಗತ್ತ ನಮ್ಮ ಕೈಯಾಗಿರ್ತೈತಿ, ಹೆಣ್ಮಕ್ಳ ಕೈಯಾಗ ಅದು. ಅದ್ರ ಬಗ್ಗೆ ನೀ ಚಿಂತೆ ಮಾಡಕ್ ಹೋಗ್ಬೇಡ.
ಹೌದು, ಅಂದಂಗೆ ಈ ರಸಮಂಜರಿ ಕಾರ್ಯಕ್ರಮದಾಗ ಯಾವ ಹಾಡು ಹೇಳಿ ನೀನು?
ನಿನಗೆ ಯಾವ ಹಾಡು ಬೇಕು ಹೇಳಿ, ಎಲ್ಲ ಹಾಡಕ್ ರೆಡಿ ಅದಿ ನಾನು.
ನನಗೆ ರವಿಚಂದ್ರ ಅನ್ನೋದು ಭಾಳ ಇಷ್ಟ ನೋಡು.
ಅಯ್ಯೋ ನನಗೆ ಅವ್ರಂದ್ರೆ ತುಂಬಾ ಇಷ್ಟ. ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ ನೋಡ್ಬಾರ್ದು, ಎಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ ನೋಡ್ಬಾರ್ದೆಲ್ಲ ನಾ ನೋಡ್ದೆ, ಬೆತ್ತಲೆಯ ಕತ್ತಲಲ್ಲಿ ಬೆಳಕಾಗಿ ನಾ ನೋಡ್ದೆ, ಬೆಳಕನ್ನು ಅಪ್ಪಿಕೊಂಡೆ ಅಪ್ಪಿಕೊಂಡು ತಪ್ಪು ಮಾಡ್ದೆ. ಇಂಥ ಹಾಡು ಮಸ್ತ್ ಇರ್ತಾವಿಲ್ಲ.
ಆ ರವಿಚಂದ್ರ ನಿನಗೆ ಇಷ್ಟ ಇರುವಲ್ನಕ ಮೊದಲು ಈ ಸತ್ಯನ ಕಷ್ಟ ಒಂದಿ ಟೆಸ್ಟ್.
ಅವ್ವ ಹಂಗಾರ ಸತ್ಯನ ಕಷ್ಟ ಬಗೆಹರಿಸ್ಬೇಕ ನೀಗ. ಹಂಗಾರ ಹೊಡಿ ಅಂಬಾತ್.
ನಗುವ ಮಲ್ಲಿಗೆ ನೀ ಬಾ ಮೆಲ್ಲಗೆ ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ ಬಾರೆ ನಿನ್ನ ಮಗವ ತೋರೆ
ನಿನ್ನ
ಮಗವ ತೋರೆ ಸ್ವರ್ಗದ ಅಪ್ಸರೆ ಅಪ್ಸರೆ ಅಪ್ಸರೆ.
ಏನ ಗಿಚ್ಚ ಕುಣಿತಾಳ ಪತಕತೈ, ಮಾವ ಅಂದರ ಬಡ್ಸತಾಳ ಮೈಗಿ ಮೈ. ಗಂಟಿ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸ್ವೈ ಸ್ವೈ ಹೊಂಟಂಗ ರೈ ರೈ.
ಹಾಕ ಹಾಕ.
ಏನ ಗಿಚ್ಚ ಕುಣಿತಾಳ ಪತಕತೈ, ಮಾವ ಅಂದರ ಬಡ್ಸತಾಳ ಮೈಗಿ ಮೈ. ಗಂಟಿ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸ್ವೈ ಸ್ವೈ ಹೊಂಟಂಗ ರೈ ರೈ, ಸ್ವೈ ಸ್ವೈ ಹೊಂಟಂಗ ರೈ ರೈ. ಏನ ಗಿಚ್ಚ ಕುಣಿತಾಳ ಪತಕತೈ, ಮಾವ ಅಂದರ ಬಡ್ಸತಾಳ ಮೈಗಿ ಮೈ. ಗಂಟೆ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸ್ವೈ ಸ್ವೈ ಹೊಂಟಂಗ ರೈ ರೈ. ಹೊಡಿಬೇಕ ಡ್ಯಾನ್ಸ್, ಸಿಕ್ಕೈತಿ ಚಾನ್ಸ್, ಹಗರತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೈಸ. ಸೊಟ್ಟಗಿತ್ತ ಗುಣಸ, ಹುಬ್ಬಳ್ಳಿ ಪೀಸ, ಬೆಳತನ ಕೆಲಸ, ನಿನ್ನ ಮ್ಯಾಲ ಮನಸ. ವಯಸ್ಸ ಇದ್ದಾಗ ಮಾಡೋನು ಬಾಸರಸ. ಎನ್ನ ಗಿತ್ತ ಕುಣಿತಾಳ ಪತಕ ಕೈ, ಮಾವ ಅಂದರ ಬಿಡ್ಸತಾಳ ಮೈಗಿ ಮೈ. ಗಂಟೆ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೊಯ್ ಸೊಯ್ ಹೊಂಟಂಗ ರೈ ರೈ.
ಮಾವ, ಅಲ್ಲ ಹುಡುಗಿ ನೀನ ನಾನು ನನಗೆ ಯಾಕ ಡೌಟ್ ಬರಾಕತ್ತೈತಿ.
ಹಾಂ, ಹೇಳು. ನೀನೇ ಹುಡುಗಿ.
ಏನಮ್ಮನೆ ನಾಚ್ಕೊಂಡ್ರೆ ನಾ ಹೊಯ್ಕೋತವಲ್ಲ, ನೀ ಎಡಕಲ್ಲಿ ಎಣ್ಣೆ ಹಚ್ಕೊಂಡು ನಾ ಎಲ್ಲಿ ಎತ್ಕೊಂಡು ಹೋಗ್ಲಿ?
ಮತ್ತು ನಾನು ಎತ್ತಗರ ಹೊತ್ಕೊಂಡು ಹೋಗಿ ನಾ ಏನು ಮಾಡಿ ಏನು?
ಬಾ ಹೋಗುನ ಮಾಮ, ಮನೆಗೆ ಹೋಗೋಣ. ರಾತ್ರಿ ಆಯ್ತು ಮಲಗೋಣ, ಇಂದು ನಮ್ಮ ಸೋಬಾನ. ಅಮ್ಮ ಮಮ್ಮ ಅಯ್ಯಯ್ಯೋ, ಅಮ್ಮ ಮಮ್ಮ ಅಯ್ಯಯ್ಯೋ. ನಾ ಬರ್ತೇವೆ, ಎಲ್ಲ ರೆಡಿ ಮಾಡಿ.